ಎಷ್ಟು ಕೇರ್ ಮಾಡಿದ್ರು ಕೂಡ ಕೂದಲು ಉದುರೋ ಸಮಸ್ಯೆ ಜಾಸ್ತಿ ಆಗ್ತಾ ಇದೆಯಾ?
ಜಾಸ್ತಿಯಾಗಿ ಹೇರ್ ಫಾಲ್ ಪ್ರಾಬ್ಲಮ್ಸ್ ಕಾಣೋದೇ ಹಣೆಯ ಭಾಗದಲ್ಲಿ. ಇದಕ್ಕೆಲ್ಲ ಸೊಲ್ಯೂಷನ್ ಇಲ್ವಾ? ಎಸ್, ನಾವು ಮಾಡಬೇಕಾಗಿರೋದು ಹೇರ್ ಕೇರ್. ನಾನು ಇವತ್ತು ನಿಮ್ಮ ಜೊತೆ ಓವರ್ ನೈಟ್ ಯಾವ ಆಯಿಲ್ ಅನ್ನು ಅಪ್ಲೈ ಮಾಡಬೇಕು ಅಂತ ಹೇಳಿಕೊಡ್ತಾ ಇದ್ದೀನಿ.
ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ಸ್ ಹೋಗಿ ನೋಡಿದ್ರೆ ಸಿಕ್ಸ್ ಮಂತ್ಸ್ ಮುಂಚಿತವಾಗಿ ಈ ಒಂದು ವಿಡಿಯೋನ ಅಪ್ಲೋಡ್ ಮಾಡಿ.
ಇದೆ.
ಸ್ವದೇಶಿ ಹಾಗೂ ವಿದೇಶಿಗಳಿಗೆ ಈ ಒಂದು ಹೇರ್ ಆಯಿಲ್ ಯೂಸ್ ಆಗುತ್ತೆ. ಜಾಸ್ತಿ ಹಣೆಯ ಭಾಗದಲ್ಲಿ ಕೂದಲು ಉದುರ್ತಾ ಇರುವವರಿಗೆ ತುಂಬಾ ತುಂಬಾ useful. Himalayan Moroccan argan oil ಅಲ್ಲಿ ಐದು ಆಯಿಲ್ ಅನ್ನ ಇಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ದಾರೆ. Argan oil, castor oil, jojoba oil, almond oil, sesame oil, peppermint oil, lavender oil and rosemary oil. ಇಷ್ಟು ಆಯಿಲ್ ಕೂಡ ನಮ್ಮ ಹೇರ್ ಅನ್ನ ಗ್ರೋತ್ ಮಾಡೋಕ್ಕಂತೂ ಯೂಸ್ಫುಲ್. ಯಾವುದೇ ಆಯಿಲ್ ಅನ್ನ ಹಾಕಿದ್ರು ಕೂಡ massage is very important dears. ನನ್ನ ಹೇರ್ ಗ್ರೋತ್ ನ ಸೀಕ್ರೆಟ್ ಹೇಳ್ತಾ ಇದ್ದೀನಿ. ನಾನಿಲ್ಲಿ ಆರ್ಗನ್ ಆಯಿಲ್ ತಗೊಂಡಿದ್ದೀನಿ. ಹಾಗೆಯೇ ವೈಟಮಿನ್ ಇ ಕ್ಯಾಪ್ಸೂಲ್ ಅನ್ನ ತೆಗೆದು ನಲ್ವತ್ತು ವೈಟಮಿನ್ ಇ ಕ್ಯಾಪ್ಸೂಲ್ ಅಂಡ್ ಒಂದು ಬಾಟಲ್ ಆರ್ಗನ್ ಆಯಿಲ್ಗೆ ಮಿಶ್ರಣ ಮಾಡಿ ಕೊಡ್ತಾ ಇದ್ದೀನಿ. ವೈಟಮಿನ್ ಇ ಕ್ಯಾಪ್ಸೂಲ್ ಆಡ್ ಮಾಡೋದ್ರಿಂದ ನಮ್ಮ ಹೇರ್ ಸ್ಟ್ರೆಂತ್ ಅನ್ನ ಜಾಸ್ತಿ ಮಾಡೋಕೆ ಹೆಲ್ಪ್ ಮಾಡುತ್ತೆ. ನಾನು ಕಂಟಿನ್ಯೂಸ್ ಆಗಿ ಇವಾಗ ಸಿಕ್ಸ್ ಮಂತ್ಸ್ ಆಯ್ತು ಯೂಸ್ ಮಾಡಿ. ನನ್ನ ಹಳೆಯ ವಿಡಿಯೋ ನೋಡಿದವರೆಲ್ಲ ನನ್ನ ಹೇರ್ ಕೇರ್ ಬಗ್ಗೆ ಕೇಳಿ. ನಾನು ಮಲಗೋ ಮುಂಚೆಂತೂ ಆರ್ಗನ್ ಆಯಿಲ್ ಅನ್ನ ಅಪ್ಲೈ ಮಾಡ್ತೀನಿ. ಹಾಗೆಯೇ weekly two times hair pack ಅನ್ನ ಯೂಸ್ ಮಾಡ್ತೀನಿ ಸ್ನಾನ ಮಾಡೋ ಮುಂಚಿತವಾಗಿ. ಇವಾಗ ಇದನ್ನ ಚೆನ್ನಾಗಿ ಮಿಶ್ರಣ ಮಾಡಿಕೊಂಡು ಒಂದು ದಿವಸ ನಾವು ಆರ್ಗನ್ ಆಯಿಲ್ ಅನ್ನ ರೆಸ್ಟ್ ಮಾಡೋಕೆ ಇಡ್ಬೇಕು.
ಬೇಕು.
ಕೂದಲು ತುಂಬಾ ಹೇರ್ ಆಯಿಲ್ ಹಾಕ್ಬೇಕು ಅಂತೆಲ್ಲ, ಜಸ್ಟ್ ನಮ್ಮ ಸ್ಕಾಲ್ಪ್ಗೆ ಯೂಸ್ ಮಾಡುವಂತ ತಲೆಯ ಬುಡಕ್ಕೆ ನಾವು ಹೇರ್ ಆಯಿಲ್ ಹಾಕಿ ಒಂದು ಐದರಿಂದ ಆರು ನಿಮಿಷ ಮಸಾಜ್ ಮಾಡಿ ಕೊಟ್ಟು ಹೆಡ್ ರಿಲ್ಯಾಕ್ಸ್ ಆಗುತ್ತೆ. ಹಾಗೇನೆ ಬ್ಲಡ್ ಸರ್ಕ್ಯುಲೇಷನ್ ಆಗಿ ನಮ್ಮ ಹೇರ್ ಗ್ರೋತ್ ಆಗೋಕೆ ಹೆಲ್ಪ್ ಮಾಡುತ್ತೆ. ನಿಮ್ಗೆ ಏನಾದ್ರೂ ಡೌಟ್ ಇದ್ರೆ ಇನ್ಸ್ಟಾಗ್ರಾಮ್ ಅಥವಾ ಯೂಟ್ಯೂಬ್ ಅಲ್ಲಿ ಬಂದು ಕಾಮೆಂಟ್ ಮಾಡಿ, ಖಂಡಿತವಾಗ್ಲೂ ರಿಪ್ಲೈ ಮಾಡೇ ಮಾಡ್ತೀನಿ.
ಇನ್ನು ಮಕ್ಕಳಿಗಂತೂ ಯೂಸ್ ಮಾಡ್ಬೋದಾ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಮಕ್ಕಳಿಗೂ ಕೂಡ ಯೂಸ್ ಮಾಡ್ಬೋದು, ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇರೋದಿಲ್ಲ.
ಮಕ್ಕಳ ಹೆಡ್ ಅಂತ ಒಂದು ಗುಡ್ ಸ್ಮೆಲ್ ಸಿಗೋಕ್ಕೋಸ್ಕರ ಈ ಒಂದು ಹೇರ್ ಆಯಿಲ್ ಅನ್ನ ಯೂಸ್ ಮಾಡಿದ್ದೀನಿ.
मंजिलें ये मंजिलें है पाने के लिए, आसमां ये आसमां छू जाने के लिए।